ಹೌದಮ್ಮ, ಅಪ್ಪ ಎಲ್ಲ ನನ್ನ ಹೆಸ್ರಿಗೆ ಮಾಡಿದಾರ? ಹೂನವ, ನಮ್ಗೇನ್ ಬೇಜಾರಿಲ್ಲ ನಿನ್ನ ಹೆಸ್ರಿಗೆ ಮಾಡಿದಕ್ಕೆ. ಆದ್ರೆ ನಿಮ್ಮಪ್ಪಯ್ಯ ನೆಟ್ಟಗೆ ಸಂಪಾದನೆ ಮಾಡ್ಲಿಲ್ಲ, ನಾವೆಲ್ಲಿ ಬೀದಿಗೆ ಬಂದ್ಬಿಡ್ತೀವಂತ ಭಯ. ಅದು ಅಲ್ಲದೆ ನಿನ್ ತಂಗಿ ಮದುವೆ ಬೇರೆ ಆಗಿಲ್ಲ. ಊರ ನಾಲ್ಕು ಜನಕ್ಕೆ ಯಾವನ್ನ ಇಷ್ಟಪಡ್ತಾಳೆ, ಈ ತಿರ್ಗಾಡ್ತಾಳೆ ಅಂತ ಗೊತ್ತಾದ್ರೆ ಇವಳನ್ನ ಯಾರವ ಮದುವೆ ಮಾಡ್ಕೋತಾರೆ? ಅಯ್ಯೋ, ಅದು ಸರಿನೇ. ಇವಾಗ ಏನ್ ಮಾಡೋದಮ್ಮ ಮತ್ತೆ? ಅಯ್ಯೋ, ಏನ್ ಮಾಡೋದು ನೋಡವ. ನಿನ್ ಕೈಲಿ ಏನಾದ್ರು ಸಹಾಯ ಮಾಡಕ್ಕಾದ್ರೆ ಮಾಡು. ನಾವೀಗ ಸಹಾಯ ಕೇಳ್ಕೊಂಡ್ ಬಂದಿದೀವಿ ಅಂತ ನಿಮ್ಮ ಅಪ್ಪ ಹಿಂಗ್ ಗೊತ್ತಾದ್ರೆ ಸಿಗದು ತೋರಣ ಕಟ್ಬಿಡ್ತಾರೆ ಅಷ್ಟೇ. ಅಮ್ಮ, ನಾನಾ ನಿನ್ನೆ ತಾನೇ ಮದುವೆ ಆಗಿದೆ ನಂದು. ಇಷ್ಟು ಬೇಗ ನಾನು ನಮ್ಮ ಮಾವನ ಹತ್ರ ಸಹಾಯ ಕೇಳಿದ್ರೆ ನನ್ನ ತವ್ರ ಮನೆಯವ್ರ ಬಗ್ಗೆ ಏನಾದರೂ ಅನ್ಕೋಬೋದಮ್ಮ. ನಮ್ಮ ಮನೇಲಿ ನಮ್ಮ ಮಾವಂದೇ ಎಲ್ಲ ನಡೆಯೋದು, ನನ್ನ ಗಂಡಂದೇನು ನಡೆಯೋದಿಲ್ಲ. ಹಿಂಗನ್ಬೇಡ ಕಣವ ಪ್ರಿಯ, ಏನಾರ ಮಾಡವ. ಅಮ್ಮ, ಒಂದು ಕೆಲಸ ಮಾಡ್ತೀನಿ. ಅಪ್ಪಯ್ಯ ಹೇಗೋ ನನ್ನ ಹೆಸ್ರಿಗೆ ಆಸ್ತಿ ಮಾಡಿದಾರಲ್ಲ, ಅದನ್ನ ನಿಮ್ಮ ಹೆಸ್ರಿಗೆ ಮಾಡ್ಕೊಟ್ಬಿಡ್ತೀನಿ. ನನ್ನ ಹೆಸ್ರಲ್ಲಿರೋದನ್ನ ನಿಮ್ಮ ಹೆಸ್ರಿಗೆ ಮಾಡಿಕೊಟ್ರೆ ನಮ್ಮ ಮಾವ ಏನು ಅನ್ನಲ್ಲ ಅನ್ಸುತ್ತೆ. ಆದರೆ ನನ್ನ ಮಾವನ ಹತ್ರ ಮಾತ್ರ ಏನೂ ಕೇಳೋದಿಲ್ಲ. ಏನೋ ಮಾಡವ, ನಿನ್ನಿಷ್ಟ. ಆದರೆ ನನ್ನ ಮಗಳು ಜೀವನ ಸರಿ ಹೋದ್ರೆ ಸಾಕು. ಸರಿ ಅಮ್ಮ, ನಡೀರಿ, ರಿಜಿಸ್ಟರ್ ಆಫೀಸ್ಗೆ ಹೋಗೋಣ. ಬೇಡವ ಪ್ರಿಯಾ, ನನಗೆ ಗೊತ್ತು ನಿಂಗೆ ಇಂಥ ಒಳ್ಳೆ ಮನ್ಸೈತೆ ಅಂತ. ಅದಕ್ಕೆ ಪೇಪರ್ನೆಲ್ಲ ಇಲ್ಲಿಗೆ ತಗೊಬಂದಿದ್ದೀನಿ, ಒಂದು ಸೈನ್ ಮಾಡು ಸಾಕು. ಸರಿ ಅಮ್ಮ, ಕೊಡಿ, ತಗೊಳವ. ಸರಿ ನಮ್ಮ ಪ್ರಿಯ, ಇದರಿಂದ ತುಂಬಾ ಉಪಕಾರ ಆಯ್ತು. ಚೆನ್ನಾಗಿರು ಮಗಳೇ. ಆದಷ್ಟು ಬೇಗ ನಿನ್ ತಂಗಿ ಮದುವೆನ ನಿಶ್ಚಯ ಮಾಡ್ತೀನಿ. ನೀನು ನಿನ್ನ ಮನೆಯವರೆಲ್ಲ ಖಂಡಿತವಾಗ್ಲೂ ಬರಬೇಕು. ಸರಿ ಅಮ್ಮ. ಸರಿನಮ್ಮ, ನಾವಿನ್ ಹೊರಡ್ತೀವಿ. ಇರಿ ಅಮ್ಮ, ಇವಾಗ ತಾನೇ ಬಂದಿದ್ದೀರಾ, ಇರಿ, ನಮ್ಮ ಅತ್ತೆ ಮಾವೆಲ್ಲ ಬರ್ಲಿ. ಅಯ್ಯೋ ಇಲ್ಲಮ್ಮ, ಇಲ್ಲ ಇಲ್ಲ, ನಿಮ್ಮ ಅಪ್ಪಂಗೆ ಹೇಳ್ಬಿಟ್ಟು ಬಂದಿಲ್ಲ ಬರುವಾಗ. ಇಲ್ಲೇ ಮಾರ್ಕೆಟ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಇಲ್ಲಿಗೆ ಬಂದಿದ್ದೀವಿ ಅಂತ ಗೊತ್ತಾದ್ರೆ ಅಯ್ಯಪ್ಪ ನಿಂಗೆ ಗೊತ್ತಲ್ಲ. ನಾವು ಹೋಗ್ತೀವಿ, ಹಾ ಬರ್ತೀವಿ ಹೇಳು. ಸರಿ ಅಮ್ಮ, ನಡಿಯಮ್ಮ. ರೀ ಅತ್ತೆ ಬಂದ್ರಾ?
ಹಾ ಬಂದ್ವಿ ಪ್ರಿಯಾ. ಬೋರ್ ಆಯ್ತಾ ಮನೇಲಿ ಒಬ್ಳೆ ಇದ್ದಿದ್ಕೆ?
ಇಲ್ಲ ಬಿಡ್ರಿ, ಮನೆ ಕೆಲಸ ಮಾಡ್ತಾ ಇದ್ದೆ, ಬೋರೇನಾಗ್ಲಿಲ್ಲ. ಅಲ್ಲಿ ಕಾರ್ಯಗಳೆಲ್ಲ ಚೆನ್ನಾಗಾಯ್ತಾ?
ಹಾ ಹಾ ಪ್ರಿಯಾ.
ಆ ರೀ, ನೀವಿಲ್ದಿರೋವಾಗ ನಮ್ಮಮ್ಮನೂ ತಂಗಿ ಇಬ್ರು ಬಂದಿದ್ರು ಮನೆಗೆ. ಹೌದೇನಮ್ಮ ಪ್ರಿಯಾ, ಎಲ್ಲಿದ್ದಾರೆ? ಇಲ್ಲ ಅತ್ತೆ, ಹೊರಟೋದ್ರು. ಹೊರಟೋದ್ರಾ? ಯಾಕಮ್ಮ ಇರ್ಸ್ಕೊಳ್ಳೋದಲ್ವಾ ನಾವು ಬರೋವರೆಗೂ? ಇಲ್ಲ ಅತ್ತೆ, ಇರಿ ಅಂತ ಹೇಳ್ದೆ, ಅಂದ್ರೂ ಅರ್ಜೆಂಟ್ ಕೆಲಸ ಇದೆ, ಇನ್ನೊಂದಿನ ಬರ್ತೀವಿ ಅಂತ ಹೋದ್ರು.
ಹ್ಮ್ ಹ್ಮ್ ಇರ್ಲಿ ಬಿಡಮ್ಮ, ಇನ್ನೊಂದಿನ ಬರ್ತಾರೆ. ಮಗಳನ್ನ ಮದುವೆ ಮಾಡ್ಕೊಟ್ಟಿದೀವಿ ಅಂದ್ಬಿಟ್ಟು ಪದೇ ಪದೇ ಬರೋದು ಏನು ಅಷ್ಟೊಂದು ಚೆನ್ನಾಗಿರಲ್ಲ ಅಲ್ವಾ? ಯಾರ್ಯಾರು ಎಷ್ಟಲ್ಲಿರ್ಬೇಕೋ ಎಲ್ಲೆಲ್ಲಿರ್ಬೇಕೋ ಅಲ್ಲೆಲ್ಲ ಇದ್ರೆ ಸರಿ.
ಇಲ್ಲ ಮಾವ, ಅವರು ಸುಮ್ಮನೆ ಬಂದಿದ್ರು ಅಷ್ಟೇ.
ಅದೇನಮ್ಮ, ಅದನ್ನೇ ಹೇಳ್ತಾ ಇರೋದು. ಅದ್ ಬಿಡಮ್ಮ ಪ್ರಿಯಾ, ನಿಮ್ಮೂರಲ್ಲಿ ನಿಮ್ದೊಂದು ಅರ್ಧ ಎಕರೆ ಜಮೀನ್ ಇದೆಯಲ್ಲ, ಆ ಜಮೀನಲ್ಲಿ ನಾನೊಂದು ಎರಡು ಕೋಳಿ ಫಾರಂ ಮಾಡೋಣ ಅಂತ ಇದ್ದೀನಮ್ಮ. ನಿನ್ನ ಹೆಸ್ರಲ್ಲಿದ್ರೆ ಮಾಡೋದಕ್ಕಾಗಲ್ಲ, ಅದಕ್ಕೆ ನಮ್ಮ ರಾಕೇಶನ ಹೆಸ್ರಿಗೆ ಮಾಡ್ಕೊಡು, ಅವನ ಹೆಸ್ರಲ್ಲಿ ಮಾಡ್ತೀನಿ.
ಮಾವ, ಕೋಳಿ ಫಾರಮ್ಮ ನಮ್ಮೂರಲ್ಲ?
ಹೂನಮ್ಮ ಪ್ರಿಯಾ, ನಿಮ್ಮಪ್ಪ ನಿಮ್ಮ ಮದ್ವೆಗಿನ್ನ ಮುಂಚೆಗೆ ನಿಮ್ಮ ಮನೇನು ಮತ್ತೆ ನಿಮ್ಮ ಜಮೀನ ನಿನ್ನ ಹೆಸರು ಮಾಡ್ತೀನಿ ಅಂತ ಹೇಳಿದ್ರು. ಮಾಡಿದ್ಮೇಲೆ ನಿನ್ನನ್ನ ಮದುವೆ ಮಾಡ್ಕೊಂಡಿದ್ದು. ಏಕೆ, ನಿನ್ಗೆ ಈ ವಿಷಯ ಗೊತ್ತಿಲ್ವಾ?
ಇಲ್ಲ ಮಾವ, ನನಗೆ ಈ ವಿಷಯ ಗೊತ್ತಿರಲಿಲ್ಲ. ಆದರೆ ನಮ್ಮಮ್ಮ ಬಂದ್ಮೇಲೆ ಹೇಳಿದ ಮೇಲೇ ಗೊತ್ತಾಗಿದ್ದು.
ಅದು ನಿಮಗ್ ಬಿಟ್ಟಿದ್ದು. ಇವಾಗ ನಾನು ಬಿಸ್ನೆಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆ ಜಮೀನ ನಿನ್ ಗಂಡನ ಹೆಸರು ಮಾಡ್ಬಿಡಮ್ಮ. ನಿನ್ನ ಹೆಸರಲ್ಲಿದ್ರೇನೋ ಅವನ ಹೆಸರಲ್ಲಿದ್ರೇನೋ. ನಿನ್ನ ಹೆಸರಲ್ಲಿದ್ರೆ ಏನು ಪ್ರಯೋಜನ ಇಲ್ಲ. ಅವನ ಹೆಸರಲ್ಲಾದ್ರೂ ಇದ್ರೆ ಬಿಸ್ನೆಸ್ ಆದ್ರೂ ಮಾಡ್ಬೋದು.
ಮಾವ, ನನ್ನ ಕ್ಷಮಿಸ್ಬಿಡಿ.
ಪ್ರಿಯಾ, ಏನಾಯ್ತು?
ಅದು ರೀ, ಅದು ನಮ್ಮಮ್ಮ ನನ್ನ ತಂಗಿ ಇಬ್ಬರು ಬಂದಿದ್ರು ಅಂತ ಹೇಳಿದ್ನಲ್ಲ, ನನ್ನ ತಂಗಿ ಕಾಲೇಜಲ್ಲಿ ಯಾರನ್ನೋ ಇಷ್ಟಪಟ್ಟಿದ್ದಾಳಂತೆ. ಅವಳು ಅವನನ್ನೇ ಮದುವೆ ಮಾಡ್ಕೊಳ್ಳೋದು ಅಂತ ಹೇಳಿದ್ಲಂತೆ. ಅವನು ಏನಾದರೂ ಆಸ್ತಿ ಕೊಟ್ಟರೆ ಮದುವೆ ಮಾಡ್ಕೋತೀನಿ ಅಂತ ಅಂದಂತೆ ರೀ. ಅದಕ್ಕೆ ನಮ್ಮಮ್ಮ ತುಂಬ ಕಣ್ಣೀರು ಹಾಕಿದ್ರು, ಏನಾದರೂ ಸಹಾಯ ಮಾಡಮ್ಮ ಅಂತ. ಅದಕ್ಕೆ ನನ್ನ ಹೆಸ್ರಲ್ಲಿದ್ದಿದ್ದ ಆಸ್ತಿನ ನಾನು ಅವ್ರ ಹೆಸ್ರಿಗೆ ಮಾಡಿಕೊಟ್ಬಿಟ್ಟೆ.
ಏನು, ಅವ್ರ ಹೆಸರು ಮಾಡ್ಕೊಟ್ಯಾ? ಎಷ್ಟೇ ಧೈರ್ಯ ನಿನಗೆ! ನಮ್ಮ ಮನೆಗೆ ಬಂದ್ಮೇಲೆ ನಿಂದೆಲ್ಲ ನಮ್ಮದು. ಯಾರನ್ ಕೇಳ್ಬಿಟ್ಟು ಬರ್ಕೊಟ್ಟೆ ನೀನು? ಹೌದು ಪ್ರಿಯಾ, ನೀನ್ ಯಾರನ್ ಕೇಳ್ಬಿಟ್ಟು ಬರ್ಕೊಟ್ಟೆ? ನೀನ್ ಮಾಡಿದ ತಪ್ಪು.
ಅದಾಗಲ್ಲ ರೀ, ನನಗೆ ಗೊತ್ತು ನನ್ನ ತಪ್ಪು ಅಂತ. ಆದರೆ ನೀವೇನು ಅನ್ಕೊಳ್ಳಲ್ವೇನೋ ಅಂದ್ಕೊಂಡೆ.
ಅನ್ಕೋತ್ಯ ಅನ್ಕೋತ್ಯ, ಬಿಟ್ರೆ ಈ ಮನೆನೂ ಬರ್ಕೊಟ್ಬಿಡ್ತೀಯ. ನೋಡು, ನೀನು ಈ ಮನೆಗೆ ಸೊಸೆಯಾಗಿ ಬರೋದಕ್ಕೆ ನಿನ್ನ ಹೆಸರಲ್ಲಿ ಇದ್ದಿದ್ದ ಆ ಆಸ್ತಿನೇ ಕಾರಣ. ನಿನ್ನ ಹೆಸರಲ್ಲಿ ಏನು ಇಲ್ದಿದ್ದಿದ್ರೆ ನಾನು ನಮ್ಮ ಮನೆಗೆ ಕೆಲಸದೊಳ್ ಕೂಡ ಮಾಡ್ಕೋತಿರ್ಲಿಲ್ಲ ನಿನ್ನ.
ತಪ್ಪಾಯ್ತು ಮಾವ.
ತಪ್ಪಾಯ್ತು ಅಲ್ಲ, ಹೋಗು ನಿಮ್ಮ ಮನೆಗೆ. ಹೋಗಿ ನೀನ್ ಏನೇನ್ ಬರ್ಕೊಟ್ಟಿದ್ಯೋ ಎಲ್ಲ ನಿನ್ ಹೆಸರು ಮಾಡಿಸ್ಕೊಬಾ. ಮತ್ತೆ ಹಂಗೆ ಬಂದ್ಯೋ ಮನೆಗಂತೂ ಸೇರ್ಸೋದಿಲ್ಲ, ಮಾಡಿಸ್ಕೊಂಡೇ ಬರ್ಬೇಕು. ಇಲ್ಲ ಅಂದ್ರೆ ನಿನಗೆ ಮನೇಲಿ ಜಾಗ ಇಲ್ಲ.
ಮಾವ.
ಪ್ರಿಯಾ, ಅಪ್ಪ ಹೇಳ್ದಂಗ್ ಮಾಡು. ಅಲ್ಲ, ನೀನ್ ಹೆಂಗಾದ್ರೂ ಈ ರೀತಿ ನಿರ್ಧಾರ ತಗೊಂಡೆ? ನನಗಾದ್ರೂ ಒಂದ್ ಮಾತು ಹೇಳ್ಬೇಕು ತಾನೆ. ನಾನು ನಿನಗೆ ಮೊದ್ಲೇ ಹೇಳಿದ್ದೆ ನಮ್ಮಪ್ಪ ಹೇಗೆ ಅಂತ. ಗೊತ್ತಿದ್ದು ಗೊತ್ತಿದ್ದು ನೀನು ನೀನ್ ಇಷ್ಟ ಬಂದಂಗ ಮಾಡಕ್ ಹೋದ್ರೆ.
ರೀ, ಹಂಗಲ್ಲ ರೀ, ನಾನು ಹೇಗೆ ಮತ್ತೆ ಕೇಳೋದು?
ಹೇಗ್ ಕೇಳೋದಂದ್ರೆ ಬರ್ಕೊಡುವಾಗ ಗೊತ್ತಾಗ್ಲಿದೆ ನಮ್ಮ ನಿಂಗೆ? ನಮ್ಮನ್ ಕೇಳ್ಬಿಟ್ಟು ಬರ್ಕೊಟ್ಯಾ ನೀನು? ಇಲ್ಲ ತಾನೆ, ಇಲ್ಲ ತಾನೆ. ಈಗ್ಲೂ ಹಾಗೆ ಹೋಗ್ತ್ಯಾ ಸೀದಾ ಮನೆಗೆ, ಕೇಳ್ತ್ಯಾ, ಬರ್ಸ್ಕೊತ್ಯಾ, ಮನೆಗೆ ಸೀದಾ ಬರ್ತ್ಯಾ. ಬರ್ಕೊಡ್ಲಿಲ್ವಾ ಅವರು? ಅಲ್ಲೇ ಇದ್ದು ಬಿಡು. ನನ್ ಮಗಂಗೆ ಬೇರೆ ಮದುವೆ ಮಾಡ್ತೀನಿ ನಾನು. ಏನೋ ನಿನ್ನಂತವಳನ್ನ ಇಷ್ಟಪಟ್ಬಿಟ್ನಲ್ಲ ಅನ್ಬಿಟ್ಟು ಬೇರೆ ದಾರಿ ಇಲ್ಲದೆ ಮದುವೆ ಮಾಡ್ದೆ ನಾನು. ನನ್ನ ಮಗಂಗೆ ಹೆಣ್ಣು ಕೊಡಕ್ಕೆ ಆಸ್ತಿವಂತರು ಕ್ಯೂ ಕ್ಯೂ ನಿಲ್ತಾರೆ. ಹೋಗಿ ಹೋಗಿ ನಿನ್ನಂತ ಗತಿಗೆಟ್ಟವಳನ್ನ ಮದುವೆ ಮಾಡ್ಕೋಬೇಕಾಗಿ ಬಂತು. ಹೋಗಿಲ್ಲಿಂದ.
ರೀ.
ಪ್ರಿಯಾ, ನಾನೇನು ಮಾಡೋದಕ್ಕಾಗೋದಿಲ್ಲ, ಹೋಗ್ಬಿಟ್ಟು ಬರ್ಸ್ಕೊಂಬಾ ಅಷ್ಟೆ.
ರೀ, ಆದರೂ ನೀವು ಮಾಡಿದ್ದು ನನ್ಗೆ ಯಾಕೋ ಸರಿ ಅಂತ ಅನ್ನಿಸ್ಲಿಲ್ಲ. ಅವ್ರ ತಂದೆನೇ ಕರೆಸ್ಬಿಟ್ಟು ಮಾತಾಡ್ಬೋದಿತ್ತು. ಹಿಂಗೆಲ್ಲ ಒಬ್ರೊಬ್ರನ್ನೇ ಕಳಿಸಿದ್ದು ನನ್ಗೆ ಯಾಕೋ ಸರಿ ಹೋಗ್ಲಿಲ್ಲ ರೀ.
ನಿನಗವೆಲ್ಲ ಗೊತ್ತಾಗೋದಿಲ್ಲ, ನೀನ್ ಬಾಯಿ ಮುಚ್ಕೊಂಡಿರು. ನೋಡೋ ರಾಕೇಶ, ನೀನ್ ಹೋಗಿ ಕರ್ಕೊಬರೋದಾಗ್ಲಿ ಹೋಗಿ ನೋಡೋದಾಗ್ಲಿ ಮಾಡ್ಕೂಡ್ದು. ಸರಿಯಪ್ಪ. ಸರಿ ಸರಿ, ಹೋಗ್ಬಿಟ್ಟಲ್ಲಿ ಪಕ್ಕದಳ್ಳಿಲಿ ಹೋಗಿ ಬಡಿಸ್ಕೊಂಬ ಹೋಗು. ಸರಿನಪ್ಪ.
ಲೋ ರಾಕೇಶ, ಏನು ನೀನು ನಿಮ್ಮ ಅಪ್ಪನ ಥರನೇ ಆಗ್ಬಿಟ್ಟೆ. ಪಾಪ ಕಣೋ ಪ್ರಿಯ, ಗೊತ್ತಾಗದೆ ಮಾಡ್ಬಿಟ್ಟಿದ್ದಾಳೆ.
ನಾನು ಏನ್ ಮಾಡ್ಲಮ್ಮ, ನನ್ನ ಕೈಲಿ ಏನೂ ಇಲ್ಲ. ಅಪ್ಪನ ಈ ಮದುವೆಗೆ ಒಪ್ಸಿರೋದೇ ಹೆಚ್ಚು. ಅಂಥದ್ರಲ್ಲಿ ಅವಳು ಇಂಥ ಕೆಲಸ ಮಾಡ್ಬೋದಾ? ಆಸ್ತಿ ಇದ್ದಿದ್ರೆ ನಮ್ಗೆ ಉಪಯೋಗ ಆಗ್ತಿತ್ತಲ್ಲ. ಮೊದ್ಲೇ ಅವ್ರಮ್ಮ ಸರಿ ಇಲ್ಲ, ಅವ್ರ ತಂಗಿ ಕೂಡ ಹಾಗೇನೆ. ಅದ್ ಹೆಂಗ್ ನಂಬಿಟ್ಟು ಅವಳು ಆಸ್ತಿ ಬರ್ಕೊಟ್ಲು? ಇದ್ರಲ್ಲಿ ಏನೋ ಮೋಸ ಇದೆ ಅಮ್ಮ. ಅದಕ್ಕೆ ನಾನು ಅವಳ ಪರ ವಹಿಸ್ಕೊಂಡು ಮಾತಾಡಕ್ ಆಗ್ಲಿಲ್ಲ. ಹೋಗಿದ್ದಾಳಲ್ಲ, ನೋಡೋಣ ಇರಮ್ಮ, ಬರ್ಕೊಟ್ರು ಬರ್ಕೊಡ್ಬೋದೇನೋ.
ಏನೋ ಅಪ್ಪ, ಪಾಪ ಹೆಣ್ಮಗು ಕಣ್ಣಲ್ಲಿ ನೀರು ಹಾಕ್ಸ್ಬಾರ್ದು ಕಣೋ. ಇನ್ನು ನಿನ್ನೆ ತಾನೇ ಮದುವೆ ಮಾಡ್ಕೊಂಡಿದ್ಯಾ, ಈಗಲೇ ತವ್ರ ಮನೆಗೆ ಕಳಿಸಿದ್ಯಾ ಅಂದ್ರೆ ಅಕ್ಕಪಕ್ಕದವ್ರು ಏನು ಅನ್ಕೋತಾರೆ?
ನಾನು ಏನಮ್ಮ ಮಾಡ್ಲಿ? ಅಪ್ಪನ ನಿರ್ಧಾರನೇ ಅಲ್ವಾ ನಮ್ಮ ಮನೇಲಿ ನಡೆಯೋದು. ಒಂದ್ 2 ದಿನ ನೋಡ್ತೀನಿ, ಅವ್ರೇನಾದ್ರು ಬರ್ಸ್ಕೊಂಡ್ ಬಂದಿಲ್ಲ ಅಂದ್ರೆ ಅಪ್ಪಂಗೇನು ಹೇಳ್ಬೇಡ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ. ನನಗೂ ಏನ್ ಪ್ರಿಯನ್ ಬಿಟ್ಟಿರಕ್ಕೆ ಇಷ್ಟನಾ, ಆದ್ರೆ ಅವಳು ಮತ್ತೆ ಈ ರೀತಿ ತಪ್ಪು ಮಾಡಬಾರ್ದು ಅಂತ ಅಷ್ಟೇ. ನೀನೇನು ಇದ್ರ ಬಗ್ಗೆ ಯೋಚನೆ ಮಾಡ್ಬೇಡಮ್ಮ, ಸರಿ ಹೋಗುತ್ತೆಲ್ಲ.
ಅಮ್ಮ, ನಾವು ನಾಟಕ ಮಾಡಿದ್ದು ಆ ದಡ್ಡಿ ಪ್ರಿಯ ಗೊತ್ತೇ ಆಗ್ಲಿಲ್ವಲ್ಲಮ್ಮ. ಕೇಳಿದ ತಕ್ಷಣ ಹಂಗೆ ಬರ್ಕೊಟ್ಬಿಟ್ಲು. ಹೂನಮ್ಮ, ಅವಳಂತ ದಡ್ಡಿ ಆಗಿದ್ದಕ್ಕೇನೆ ನಾವು ಇಷ್ಟು ದಿನ ಕೆಲಸ ಮಾಡಿಸ್ಕೊಳಕ್ಕಾಗಿದ್ದು. ಅಲ್ಲಮ್ಮ, ಇವಾಗ ಅವ್ರ ಮನೇಲಿ ಆಸ್ತಿನೆಲ್ಲ ನಮಗೆ ಬರ್ಕೊಟ್ಟಿದ್ದಾಳಂತ ಗೊತ್ತಾದ್ರೆ ಅವ್ಳ ಕತೆ ಏನಾಗ್ಬೋದಮ್ಮ? ಮೊದಲೇ ಅವ್ರ ಮಾವ ಅಂತೋರು, ಗೊತ್ತಾದ್ರೆ ಒದ್ದು ಹೊರಗಡೆ ಹಾಕ್ತಾರೆ. ಎಲ್ಲಿ ಹೋಗ್ತಾಳೆ, ನಮ್ಮನೆಗೆ ಬಂದು ಬೀಳ್ತಾಳೆ ಹೇಳು, ಜೀವನ ಪೂರ್ತಿ ಕೆಲಸ ಮಾಡಿಸ್ಕೊಳ್ಳೋಣ. ಹೌದಮ್ಮ. ಅಮ್ಮ, ಮತ್ತೆ ಅಪ್ಪನ್ ಗೊತ್ತಾದ್ರೆ ಏನಮ್ಮ ಮಾಡೋದು? ಅಯ್ಯೋ ಮಗಳೇ, ನಿಮ್ಮ ಅಪ್ಪಂದು ಏನ್ ನಡೆಯುತ್ತೆ ಹೇಳು, ಎಲ್ಲ ನಂದೇ ನಡೆಯೋದು. ಈ ಮನೆ ಜಮೀನ ನನ್ನ ಹೆಸರಿಗೆ ಮಾಡಿಸ್ಕೊಂಡಿದ್ದೀನಲ್ಲ, ನಿಮ್ಮ ಅಪ್ಪಂದೇ ನಡೆಯುತ್ತೆ ಹೇಳು. ಹೌದಲ್ಲಮ್ಮ, ಇನ್ಮೇಲೆ ಎಲ್ಲ ನಿಂದೆ. ಅಮ್ಮ, ಆಮೇಲೆ ಮದುವೆ ಮಾಡ್ತೀನಿ ಅಂತ ಹೇಳ್ತಿದ್ಯಲ್ಲ, ಮದುವೆಗಿದ್ದೆ ಮಾಡ್ಬಿಟ್ಟಿಯ ನನಗೆ? ನಾನೆಲ್ಲ ಇಷ್ಟು ಬೇಗ ಮದುವೆ ಮಾಡ್ಕೊಳ್ಳಲ್ಲಪ್ಪ. ಯಾಗೆ ಮದುವೆ ಆಗೋದ್ಬಿಟ್ಟು ಇವಳೊಬ್ಳು. ಏ ಇಲ್ಲಪ್ಪ, ನಾನು ಇಷ್ಟು ಬೇಗ ಮದುವೆ ಆಗಲ್ಲ, ಇನ್ನೂ ಒಂದೆರಡು ವರ್ಷ ಆರಾಮಾಗಿರ್ಬೇಕು ನಾನು. ಆಯ್ತು ಬಿಡು, ಆಯ್ತು. ಮತ್ತೆ ಯಾವಾಗಲೂ ಅಪ್ಪನ ಹತ್ರ ನನ್ನ ಮಗಳು ಮದುವೆ ಮಾಡಬೇಕು, ನನ್ನ ಮಗಳು ಮದುವೆ ಮಾಡಬೇಕು, ದುಡ್ಡು ಎಲ್ಲಿಂದ ತರಲಿ, ಹಂಗೆ ಹಿಂಗೆ ಅಂತಿರ್ತೀಯಾ? ಇಷ್ಟು ಬೇಗ ಯಾಕಮ್ಮ? ಏ ಹಂಗಲ್ಲ ಕಣೆ, ಆ ಬಿಕಾರಿಗೆ ಮದುವೆ ಮಾಡಬೇಕು ಅಂತ ಮಾತಾಡ್ತಿದ್ರಲ್ಲ, ಇರ ಬರೋ ದುಡ್ಡೆಲ್ಲ ಅವಳಿಗೆ ಇಟ್ಬಿಡ್ತಾರೆ ಅಂದ್ಬಿಟ್ಟು ನಾನು ಹಂಗೆ ಸುಮ್ಮನೆ ನಾಟಕ ಮಾಡ್ತಿದ್ದೆ ಅಷ್ಟೇ. ಓ ಹೌದಾ, ನಾನೆಲ್ಲ ನನಗೆ ಮುಂಚೆ ಮಾಡ್ತೀನೋ ಮದುವೆನ ಅಂತ ಎದುರ್ಕೊಬಿಟ್ಟಿದ್ದಮ್ಮ. ಇಲ್ಲ ಏಳ್ ಮಗಳೇ, ಇನ್ನೊಂದೆರಡು ವರ್ಷ ಆರಾಮಾಗಿರ್ತೀನಿ ಅಂತಲ್ಲ, ಇರು. ಆಮೇಲೆ ಒಂದು ದೊಡ್ಡ ಒಳ್ಳೆ ಶ್ರೀಮಂತರ ಮನೆ ಕೊಟ್ಟು ನಿನ್ನ ಮದುವೆ ಮಾಡ್ತೀನಿ. <laughs> ಸರಿನಮ್ಮ.